ಸರ್, ನಮ್ಮ ಹತ್ರ ಹಾಲು ತಕೊಂಡು ಅವರು ಜಾಸ್ತಿ ಮಾಡ್ತಾವ್ರ. ನಮ್ಮ ರೈತರು ಕಷ್ಟಪಟ್ಟು ಹುಲ್ಲು ಮೇವು ಎಲ್ಲ ನೀರೆಲ್ಲ ಹಾಕಿ ನಾವು ಕೆಲಸ ಮಾಡಿ ಸಾಕಾಗಿರುತ್ತೆ. ಅಂಥದ್ರಲ್ಲಿ ನಮಗೂ ಜಾಸ್ತಿ ಮಾಡಿ. ನಮ್ಗೆ ಕೊಡ್ತಿರೋದು ಮೂವತ್ತೆರಡು ರೂಪಾಯಿ ಕೊಡ್ತಿರೋದು ಅಷ್ಟೇ. ಅಲ್ಲಿ ಈಗ ಜಾಸ್ತಿ ಮಾಡಿದ್ರೆ ನಮಗೂ ರೇಟ್ ಜಾಸ್ತಿ ಮಾಡಿ, ಇಲ್ಲಾಂದ್ರೆ ಅಲ್ಲಿ ಕಡಿಮೆ ಮಾಡಿದ್ರೆ ಇಲ್ಲೂ ಕಡಿಮೆ ಮಾಡಿ, ಆ ಥರ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸರ್.
ಹಾಂ ಸರ್, ನಾ ಇವಾಗ ನಾಲ್ಕು ರೂಪಾಯಿ ಜಾಸ್ತಿ ಆಗೈತೆ.
ಹಾಂ, ನಾಲ್ಕು ರೂಪಾಯಿ ಜಾಸ್ತಿ ಆಗೈತೆ, ಹಂಗೆ ನಮಗೂ ಹಂಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ, ಆ ಥರ ಇದು ಕೊಡ್ತಾರೆ.
ಹಾಂ
ನಮಗೂ ತೊಂದರೆ ಆಯ್ತದೆ ಸರ್. ಈ ಬೇಸಿಗೆ ಕಾಲದಲ್ಲಿ ಈ ಮಳೆಗಾಲ ಸರಿಯಾಗಿ ಆಗಲ್ಲ, ನಾವು ಹಸು ಮೇಯಿಸ್ಬೇಕಾದ್ರೆ ಭಾರಿ ಕಷ್ಟ ಸರ್.
ಹಾಂ ಇವಾಗ ಊಟ ಬೂಸ ಗೀಸ ಎಲ್ಲ ಅದಕ್ಕೆಲ್ಲ.
ಹ್ಞೂ ಹಾಂ, ಕಳ್ಳ ಒಟ್ಟು ಬೂಸ ಎಲ್ಲ ರೇಟ್ ಜಾಸ್ತಿ ಆಯ್ತದ ಸರ್.
ರೇಟ್ ಜಾಸ್ತಿ ಆಗಿದೆ
ರೇಟ್ ಜಾಸ್ತಿ ಐತೆ. ಕಳ್ಳ ಒಟ್ಟು ಬೂಸ ಮೂರು ಮೂಟೆಯಿಂದ ಮೂರು ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ ರೂಪಾಯಿ ಆಗ್ತಾಯಿದೆ. ಅದರಿಂದ ಅಲ್ಲೂ ಇದು ಅದನ್ನು ರೇಟ್ ಏರ್ತದೆ, ಹಾಲೊಂದು ರೇಟ್ ಇರ್ತದೆ. ನಾವು ಹಸು ಮೇಯ್ಸೋದು ಹೆಂಗೆ ಹೇಳಿ ರೈತರು?
ಈ ವರ್ಷ ಒಂಬತ್ತು ರೂಪಾಯಿ ಜಾಸ್ತಿ ಆಗೈತೆ.
ಹ್ಞೂ ಈ ವರ್ಷದಲ್ಲಿ ಒಂಬತ್ತು ರೂಪಾಯಿ ಜಾಸ್ತಿ ಆಗೈತೆ. ನಾವು ಯಾವ ಯಾವ ಥರ ಮಾಡೋದು ಹೇಳಿ?
ರೈತರು ಭಾಳ ಅನ್ಯಾಯ ಆಯ್ತದ.
ರೈತರು ಭಾಳ ಅನ್ಯಾಯ ಆಯ್ತದ ಸರ್. ನಮ್ಗೆ ನಮಗೂ ನಮಗೂ ಜಾಸ್ತಿ ಮಾಡಿ, ಅದೇ ಥರ ನಾವು ನಾವು ತಗೋತೀವಿ ಸರ್. ಇಲ್ಲಾಂದ್ರೆ ಹಾಲು ಕೊಡೋದು ಕಷ್ಟ ಆಗುತ್ತೆ ಸರ್.
ಅದೇ ನಮ್ಮಂಥ ರೈತರಿಂದ ತಗೊಂಬಿಟ್ಟು ನಮ್ಗೆ ಕಮ್ಮಿ ಕೊಡೋದು, ಸರ್ಕಾರದಲ್ಲಿ ಜಾಸ್ತಿ ಮಾಡೋದು, ಮತ್ತು ಬಡ ಜನಗೆಲ್ಲ ಹೆಂಗೆ ಈ ರೀತಿ ಮಾಡಿದ್ರೆ ನಮ್ಗೆ ಅನ್ಯಾಯ ಆಗಲ್ವಂದ್ರಿ ಹೇಳಿ ನೀವೇ. ಆದರೂ ನಮ್ಮ ಹಸ ಮಡಗಿರೋ ಸಾಕಿರೋರ್ಗು ಒಂದು ಸ್ವಲ್ಪ ನೋಡಬೇಕು, ಜಾಸ್ತಿ ಮಾಡಬೇಕು ನಮ್ಮ ರೈತರಿಗೂ. ಹೌದು,
ಇವಾಗ ನಾಲ್ಕು ರೂಪಾಯಿ ಜಾಸ್ತಿ ಮಾಡೋರು ಸರ್.
ಇವಾಗ ನಾಲ್ಕು ರೂಪಾಯಿ ಜಾಸ್ತಿ ಮಾಡೋರ, ವರ್ಷದಲ್ಲಿ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದಾರೆ ಈಗ ಹೇಳಿ. ಸರ್ಕಾರ ಮಾಡೋದು ಅನ್ಯಾಯ ಮಾಡ್ತಾಯಿದೆ, ರೈತರಿಗೂ ನೋ ಇದು ಮಾಡಬೇಕು. ಹೌದು, ನಮ್ಗೆ ಹಾಲಿನ ಡೈರಿಯಿಂದ ನಮ್ಗೆ ಸೌಲಭ್ಯಗಳು ಕೊಡಿಸ್ಬೇಕು, ಮತ್ತು ಅಲ್ಲಿ ಬರೋ ಅಂಥ ಸಬ್ಸಿಡಿ ಎಲ್ಲನೂ ನಮ್ಗೆ ಸೌಲಭ್ಯ ಮಾಡಬೇಕು.